ವೀಕ್ಷಕರೆಲ್ಲರಿಗೂ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಮೇಷ ರಾಶಿಯವರ ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕು ಜನವರಿ ಮಾಸದ ಗ್ರಹಗತಿಗಳು ಹೇಗಿರಲಿವೆ ಎಂಬುದನ್ನು ತಿಳಿದುಕೊಳ್ಳೋಣ. ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಮಾಸದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಪ್ರಾರಂಭಿಸೋದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಜನವರಿ ತಿಂಗಳ ಮೊದಲ ದಿನದಂದು ಗ್ರಹಗಳ ಸ್ಥಾನದ ಬಗ್ಗೆ ತಿಳಿದುಕೊಳ್ಳೋಣ. ಗುರುವು ನಿಮ್ಮ ರಾಶಿಯಲ್ಲಿ, ರಾಹು ಮೀನದಲ್ಲಿ, ಕೇತು ಕನ್ಯಾರಾಶಿಯಲ್ಲಿ, ಬುಧ ಮತ್ತು ಶುಕ್ರರು ವೃಶ್ಚಿಕದಲ್ಲಿ ಸಂಯೋಗವನ್ನು ರಚಿಸುತ್ತಾರೆ. ಮಂಗಳ ಮತ್ತು ಸೂರ್ಯ ಧನು ರಾಶಿಯಲ್ಲಿ ಮತ್ತು ಶನಿಯು ಕುಂಭ ರಾಶಿಯಲ್ಲಿರುತ್ತಾನೆ. ಆದರೆ ಸಮಯ ಕಳೆದಂತೆ ಈ ತಿಂಗಳು ಗ್ರಹಗಳ ಸ್ಥಾನವು ಹಿಮ್ಮುಖವಾಗುತ್ತದೆ. ಜನವರಿ ತಿಂಗಳಿನಲ್ಲಿ ಪ್ರಮುಖ ಮೂರು ರಾಶಿಗಳ ರಾಶಿ ಪರಿವರ್ತನೆವಾಗಲಿವೆ. ಜನವರಿ ತಿಂಗಳಿನಲ್ಲಿ ಮೊದಲಿಗೆ ಏಳನೇ ತಾರೀಕಿನ ದಿನ ಬುಧ ಗ್ರಹ ರಾಶಿ ಪರಿವರ್ತನೆ ಜೊತೆಗೆ ಸೂರ್ಯನು ಹದಿನೈದನೇ ತಾರೀಕಿನ ದಿನ, ಶುಕ್ರನು ಹದಿನೆಂಟನೇ ತಾರೀಕಿನ ದಿನದಂದು ರಾಶಿ ಪರಿವರ್ತನೆವಾಗಲಿವೆ. ಹಾಗಾದರೆ ಪ್ರತಿಯೊಂದು ಗ್ರಹಗಳು ನಿಮಗೆ ಹೇಗೆ ಇರುತ್ತವೆ ಎಂಬುದನ್ನು ತಿಳಿಯೋಣ. ಬುಧಗ್ರಹದ ಬಗ್ಗೆ ಮಾತನಾಡುತ್ತಾರೆ. ಜನವರಿ ಏಳರಂದು ರಾತ್ರಿವರೆಗಿನ ಸಮಯವು ನಿಮಗೆ ಒಳ್ಳೆಯದಲ್ಲ. ಜನವರಿ ಏಳರವರೆಗೆ ನೀವು ನರರೋಗಗಳು, ದಂತ ಸಮಸ್ಯೆಗಳು ಅಥವಾ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು. ನಿಮ್ಮ ಮಗಳು ಮತ್ತು ಸಹೋದರಿ ಅವರೊಂದಿಗೆ ವಾದಗಳನ್ನು ತಪ್ಪಿಸಿ. ಆದರೆ ಜನವರಿ ಏಳರ ವೇಳೆಗೆ ವಿಪರೀತ ರಾಜಯೋಗವು ನಿಮ್ಮನ್ನು ಸಾಲದಿಂದ ಮುಕ್ತಗೊಳಿಸುತ್ತದೆ ಅಥವಾ ಸಾಲದಿಂದ ಮುಕ್ತಗೊಳಿಸಲು ಹೊಸ ಮಾರ್ಗಗಳನ್ನು ನೀಡುತ್ತದೆ. ನೀವು ಸಾಲವನ್ನು ತೆಗೆದುಕೊಳ್ಳಲು ಬಯಸಿದರೆ ಅದು ಸುಲಭವಾಗಿ ಲಭ್ಯವಾಗುತ್ತದೆ. ಜನವರಿ ಏಳರೊಳಗೆ ನೀವು ನಿಮ್ಮ ಶತ್ರುಗಳ ಮೇಲೆ ವಿಜಯವನ್ನು ಹೊಂದುವಿರಿ. ನೀವು ನ್ಯಾಯಾಲಯದ ಪ್ರಕರಣದಲ್ಲಿ ಕೆಲವು ಒಳ್ಳೆಯ ಸುದ್ದಿಗಳನ್ನು ಪಡೆಯಲು ಸಾಧ್ಯವಾಗುತ್ತದೆ ಮತ್ತು ಜನವರಿ ಏಳರಿಂದ ಬುಧನು ಚಿವಿಬಸ್ತಿ ಮಾಡಿದ ತಕ್ಷಣ ಅದೃಷ್ಟದ ಸ್ಥಾನ ನಿಮ್ಮ ಅದೃಷ್ಟವು ಬೆಳಗುತ್ತದೆ. ಮೊದಲನೆಯದಾಗಿ, ನೀವು ಋಣಭಾರದಿಂದ ಒಂದು ನೂರು ಪರ್ಸೆಂಟ್ ಮುಕ್ತರಾಗುತ್ತೀರಿ. ಇದು ನ್ಯಾಯಾಲಯದ ಪ್ರಕರಣದಲ್ಲಿ ನಿಮ್ಮ ಜಯವನ್ನು ಖಚಿತಪಡಿಸುತ್ತದೆ. ಉದ್ಯೋಗದಲ್ಲಿ ಹೆಚ್ಚಿನ ಲಾಭವಿದೆ. ವಿಶೇಷವಾಗಿ ಬ್ಯಾಂಕಿಂಗ್ ವಲಯ ಮತ್ತು ವೃತ್ತಿಪರರಿಗೆ ಹಣದ ಮಳೆಯ ಪರಿಸ್ಥಿತಿ ಇರುತ್ತದೆ, ಏಕೆಂದರೆ ಜನವರಿ ಏಳರ ನಂತರ ಇನ್ಕ್ರಿಮೆಂಟ್ ಪ್ರಚಾರವನ್ನು ನಿರೀಕ್ಷಿಸಬಹುದು. ಜನವರಿ ಏಳರ ನಂತರ ಅವರಿಗೆ ಸಮಯ ತುಂಬಾ ಒಳ್ಳೆಯದು. ಇದು ಸಣ್ಣ ಪ್ರವಾಸಗಳು ಅಥವಾ ಪ್ರಯಾಣಿಸುವ ಜನರು ದೂರ ಪ್ರಯಾಣ ಎರಡೂ ಸಾಧ್ಯ. ರೈಲ್ವೆ ಇಲಾಖೆ, ಟೆಲಿಕಾಂ ಉದ್ಯಮಕ್ಕೆ ಸಂಬಂಧಿಸಿದವರು, ಆನ್ಲೈನ್ ವ್ಯವಹಾರಕ್ಕೆ ಸಂಬಂಧಿಸಿದವರು, ಕೃಷಿಗೆ ಸಂಬಂಧಿಸಿದವರು ಈ ಸಮಯದಲ್ಲಿ ಸಾಕಷ್ಟು ಲಾಭವನ್ನು ಗಳಿಸುತ್ತಾರೆ. ನಿಮ್ಮ ಕೆಲಸವು ಪೂರ್ಣಗೊಳ್ಳುತ್ತದೆ. ಬದಲಿಗೆ ಒಂಬತ್ತನೇ ಮನೆಗೆ ಬುಧ ಪ್ರವೇಶ. ನರರೋಗ, ಹಲ್ಲಿನ ಸಮಸ್ಯೆ ಅಥವಾ ಇನ್ನಾವುದೇ ರೀತಿಯಲ್ಲಿ ಇರಬಹುದು. ಇದು ಚರ್ಮದ ಸಮಸ್ಯೆಗಳಿಂದ ನಿಮ್ಮನ್ನು ರಕ್ಷಿಸುತ್ತದೆ ಮತ್ತು ವಿಷಯಗಳನ್ನು ಉತ್ತಮಗೊಳಿಸುತ್ತದೆ. ಎರಡನೆಯ ದೊಡ್ಡ ಬದಲಾವಣೆಯು ಸಂಭವಿಸುತ್ತದೆ. ಸ್ನೇಹಿತರೆ, ಸೂರ್ಯನು ಇನ್ನೂ ನಿಮ್ಮ ಗಮ್ಯಸ್ಥಾನದ ಮೂಲಕ ಸಾಗುತ್ತಿದ್ದಾನೆ. ಜನವರಿ ಹದಿನೈದು ಮಕರ ರಾಶಿಯನ್ನು ಪ್ರವೇಶಿಸುವಿರಿ. ನೀವು ಅದೃಷ್ಟದಲ್ಲಿ ಇರುವವರೆಗೆ ಸೂರ್ಯನು ನಿಮಗೆ ಅದೃಷ್ಟವನ್ನು ನೀಡುತ್ತಾನೆ ಮತ್ತು ಕ್ರಿಯೆಗಳು ಕಾರ್ಯಕ್ಷೇತ್ರಕ್ಕೆ ಬಂದ ತಕ್ಷಣ ಫಲಿತಾಂಶವನ್ನು ನೀಡುತ್ತದೆ. ಅಂದರೆ ಇಡೀ ತಿಂಗಳು ವಿಶೇಷವಾಗಿದೆ ಎಂದು ಸಾಬೀತುಪಡಿಸುತ್ತದೆ. ಸ್ನೇಹಿತರೆ, ಜನವರಿ ಹದಿನೈದರವರೆಗೆ ಸೂರ್ಯನು ಕೇವಲ ಲಾಭವನ್ನು ನೀಡುತ್ತಾನೆ. ವಿಶೇಷವಾಗಿ ಷೇರು ಮಾರುಕಟ್ಟೆ ಮತ್ತು ಸರಕು ವಲಯದಲ್ಲಿ ಇದು ಲಾಭವನ್ನು ನೀಡುತ್ತದೆ. ಇದು ರಾಜಕೀಯದಲ್ಲಿ ಲಾಭವನ್ನು ನೀಡುತ್ತದೆ. ಇದು ಗೌರವವನ್ನು ನೀಡುತ್ತದೆ.
ಜವಾಬ್ದಾರಿಗಳನ್ನು ಚೆನ್ನಾಗಿ ನಿಭಾಯಿಸಲು ಸಾಧ್ಯವಾಗುತ್ತದೆ. ಮನೆಯ ಮುಖ್ಯಸ್ಥರು ಉಳಿದ ರೀತಿಯಲ್ಲಿ ಕುಟುಂಬವನ್ನು ನೋಡಿಕೊಳ್ಳುತ್ತಾರೆ. ಜನವರಿ ಹದಿನೈದರವರೆಗೆ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಅದೃಷ್ಟವನ್ನು ಪಡೆಯುತ್ತೀರಿ. ಯಾರು ಪರೀಕ್ಷೆ, ಸಂದರ್ಶನ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸುತ್ತಿದ್ದಾರೆ, ಸಮಯವು ನಿಮಗೆ ಉತ್ತಮವಾಗಿರುತ್ತದೆ. ನೀವು ಶಾಲೆ ಅಥವಾ ಕಾಲೇಜಿನಲ್ಲಿ ಪ್ರವೇಶ ಪಡೆಯಲು ಬಯಸಿದರೆ ಕುಟುಂಬದ ಒಪ್ಪಿಗೆಯೊಂದಿಗೆ ನೀವು ಯಾವುದೇ ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳಲು ಸಾಧ್ಯವಾಗುತ್ತದೆ. ಇದು ಸಂಬಂಧಗಳಿಗೆ ಸಹ ತಿಂಗಳು ಚೆನ್ನಾಗಿರುತ್ತದೆ, ತೊಂದರೆ ಇಲ್ಲ. ಆದರೆ ನೀವು ಯಾರನ್ನಾದರೂ ಪ್ರಸ್ತಾಪಿಸಲು ಬಯಸಿದರೆ ನೀವು ಜನವರಿ ಹದಿನೈದರ ಮೊದಲು ನಿಮ್ಮ ಇಚ್ಛೆಯನ್ನು ವ್ಯಕ್ತಪಡಿಸಬಹುದು. ಈ ತಿಂಗಳಲ್ಲಿ ಪ್ರೀತಿ, ಪ್ರೇಮ, ಅರೇಂಜ್ಮೆಂಟ್ ಸಾಧ್ಯತೆ ಇದೆ. ಈ ತಿಂಗಳು ಆಗುವ ಸಾಧ್ಯತೆ ಇದೆ. ಜನವರಿ ಹದಿನೆಂಟರಂದು ನಿಮ್ಮ ಸಂಬಂಧವನ್ನು ಕುಟುಂಬದ ಒಪ್ಪಿಗೆಯೊಂದಿಗೆ ಈ ಸಮಯದಲ್ಲಿ ಅಂತಿಮಗೊಳಿಸಬೇಕು. ಸೂರ್ಯನು ನಿಮಗೆ ಈ ತಿಂಗಳು ಮಗುವಿನ ಅವಕಾಶವನ್ನು ನೀಡುವ ಸಾಧ್ಯತೆ ಇದೆ. ಜೀವನದಲ್ಲಿ ಮಗುವಿನ ಕೊರತೆ ಇರುವವರು ಈ ತಿಂಗಳು ನೀವು ಮಗುವನ್ನು ಯೋಜಿಸಿ ಯಾವುದೇ ಚಿಕಿತ್ಸೆಯನ್ನು ಪ್ರಾರಂಭಿಸುವುದು ಸೂಕ್ತವಾಗಿರುತ್ತದೆ. ನಿಮ್ಮ ಜನ್ಮ ಕುಂಡಲಿಯಲ್ಲಿ ಮಾತ್ರ ನೀವು ಮಗುವನ್ನು ಹೊಂದುವ ಅವಕಾಶವನ್ನು ಹೊಂದಿರಬೇಕು. ಸಂಕ್ರಮಣದ ಸಮಯದಲ್ಲಿ ಪರಿಸ್ಥಿತಿ ಹೇಗಿರುತ್ತದೆ ಎಂದರೆ ಸ್ನೇಹಿತರೆ, ಇದು ಮಗುವನ್ನು ಹೊಂದುವ ಸಮಯ ನಿಮ್ಮ ಇಚ್ಛೆಯಂತೆ. ಕಲಾವಿದರು ಮತ್ತು ವಿಶೇಷವಾಗಿ ಈ ಅವಧಿಯಲ್ಲಿ ಎಲೆಕ್ಟ್ರಿಕಲ್ ಅಥವಾ ಎಲೆಕ್ಟ್ರಾನಿಕ್ ವ್ಯಾಪಾರಿಗಳಿಗೆ ಇದು ತುಂಬಾ ವಿಶೇಷವಾಗಿದೆ. ಇಡೀ ತಿಂಗಳು ನಿಮಗೆ ವಿಶೇಷವಾಗಿರುತ್ತದೆ ಜನವರಿ ಹದಿನೈದರವರೆಗಿನ ಸಮಯ. ಆದರೆ ಸೂರ್ಯನ ಬಲವಾದ ಸ್ಥಾನವು ನಿಮಗೆ ಸಹ ಅವಕಾಶಗಳನ್ನು ನೀಡುತ್ತದೆ. ಲಾಟರಿ ಗೆಲ್ಲುವುದು ಅಥವಾ ರಹಸ್ಯ ಹಣವನ್ನು ಪಡೆಯುವುದು ಅಥವಾ ನೀವು ಉಡುಗೊರೆಯನ್ನು ಸಹ ಪಡೆಯಬಹುದು. ಜನವರಿ ಹದಿನೈದರ ನಂತರ ನೀವು ನಿಮ್ಮ ಶ್ರಮದ ಫಲವನ್ನು ಪಡೆಯುತ್ತೀರಿ ಮತ್ತು ಇದನ್ನು ನೆನಪಿಡಿ, ಜನವರಿ ಹದಿನೈದರ ನಂತರ ಸರ್ಕಾರಿ ವಲಯದಲ್ಲಿ ಕಠಿಣ ಪರಿಶ್ರಮದ ಆಧಾರದ ಮೇಲೆ ನೀವು ಇನ್ಕ್ರಿಮೆಂಟ್, ಬಡ್ತಿ, ಉತ್ತಮ ಸ್ಥಾನಮಾನ ಸಿಗುವ ಸಾಧ್ಯತೆ, ತಂದೆಯ ವ್ಯವಹಾರದಿಂದ ಲಾಭ, ರಾಜಕೀಯದಲ್ಲಿ ಲಾಭ, ಗೌರವ ಸಿಗಲಿದೆ. ಸೂರ್ಯ ಪತ್ರಿಕೆ ಆಸ್ತಿ ವಿಚಾರವಾಗಿ ಚರ್ಚೆಗೆ ಅಂತ್ಯ ಹಾಡಲಿದೆ. ಈ ಸಮಯವು ನಿಮಗೆ ಪ್ರಯಾಣಿಸಲು ಅವಕಾಶವನ್ನು ನೀಡುತ್ತದೆ. ಈ ಸಮಯವು ವ್ಯಾಪಾರ ಮತ್ತು ಉದ್ಯೋಗ ಎರಡರಲ್ಲೂ ನಿಮ್ಮ ಸ್ಥಾನವನ್ನು ಬಲಪಡಿಸುತ್ತದೆ. ಬದಲಿಗೆ ನಿಮ್ಮ ಮಕ್ಕಳು ಈಗ ಅರ್ಹರಾಗಿದ್ದರೆ ಅವರು ಉದ್ಯೋಗವನ್ನು ಪಡೆಯಬಹುದು. ನೀವು ಅವರಿಗೆ ಹೊಸ ವ್ಯವಹಾರವನ್ನು ಪ್ರಾರಂಭಿಸಲು ಸಹಾಯ ಮಾಡಬಹುದು. ಈ ಸಮಯದಲ್ಲಿ ಸ್ಟಾಕ್ ಮಾರುಕಟ್ಟೆಯ ಸರಕು ಜನವರಿ ಹದಿನೈದರ ನಂತರವೂ ಸಹ ವಲಯಕ್ಕೆ ಪರಿಸ್ಥಿತಿ ಉತ್ತಮವಾಗಿದೆ. ಒಂದೇ ವ್ಯತ್ಯಾಸವೆಂದರೆ ಜನವರಿ ಹದಿನೈದರ ಮೊದಲು ಅದೃಷ್ಟದಿಂದ ನೀವು ಅದನ್ನು ಪಡೆಯುತ್ತೀರಿ ಮತ್ತು ಜನವರಿ ಹದಿನೈದರ ನಂತರ ನೀವು ಗಳಿಸಲು ಸಾಧ್ಯವಾಗುತ್ತದೆ. ಲೆಕ್ಕಾಚಾರಗಳು, ತಿಳುವಳಿಕೆ ಮತ್ತು ನಿಮ್ಮ ಕಾರ್ಯಗಳನ್ನು ಮಾಡುವ ಮೂಲಕ ಹಣ. ಮುಂದಿನ ಬದಲಾವಣೆಯು ಜನವರಿ ಹದಿನೆಂಟರಂದು ಶುಕ್ರನು ಎಂಟನೇ ಮನೆಯಿಂದ ಹೊರಬರುತ್ತಾನೆ. ಈ ತಿಂಗಳು ದೊಡ್ಡ ಬದಲಾವಣೆಯನ್ನು ಕಾಣಲಿದೆ, ಏಕೆಂದರೆ ಸ್ನೇಹಿತರೆ, ಶುಕ್ರನು ನಿಮ್ಮ ಹಣದ ಅಧಿಪತಿ ಮತ್ತು ಅದು ಎಂಟನೇ ಮನೆಗೆ ಬಂದಾಗಿನಿಂದ ನಿಮ್ಮ ಖರ್ಚುಗಳು ಹೆಚ್ಚಾಗಿವೆ ಮತ್ತು ಜನವರಿ ಹದಿನೆಂಟರವರೆಗೆ ನಿಮ್ಮ ಖರ್ಚುಗಳು ಹೆಚ್ಚು ಗೋಚರಿಸುತ್ತವೆ. ಆದರೆ ಶುಕ್ರನು ಬದಲಾದ ತಕ್ಷಣ ಜನವರಿ ಹದಿನೆಂಟು ಖರ್ಚುಗಳನ್ನು ಪೂರೈಸಲು ಕಷ್ಟವಾಗುತ್ತದೆ. ಅಂದರೆ ನಿಮ್ಮ ಖರ್ಚುಗಳನ್ನು ನಿಮ್ಮ ಮಕ್ಕಳಿಗೆ ಉಳಿತಾಯವಾಗಿ ಪರಿವರ್ತಿಸಲು ನಿಮಗೆ ಸಾಧ್ಯವಾಗುತ್ತದೆ. ಅಲ್ಲದೆ ಜನವರಿ ಹದಿನೆಂಟರವರೆಗೆ ಶುಕ್ರನು ಎಂಟನೇ ಮನೆಯಲ್ಲಿದ್ದರೆ ಅದು ಖಾಸಗಿ ಅಂಗಗಳ ರೋಗಗಳನ್ನು ನೀಡುತ್ತದೆ. ಇದು ಜೀವನ ಸಂಗಾತಿಯೊಂದಿಗೆ ವಾದಗಳನ್ನು ನೀಡುತ್ತದೆ ಅಥವಾ ಜೀವನ ಸಂಗಾತಿಯ ಆರೋಗ್ಯವು ಕಾಳಜಿಯ ವಿಷಯವಾಗಿದೆ. ಆದರೆ ಜನವರಿ ಹದಿನೆಂಟರವರೆಗೆ ಜನವರಿಯಿಂದ ಜೀವನ ಸಂಗಾತಿಯಲ್ಲಿ ಪ್ರಗತಿ ಇರುತ್ತದೆ. ವೈವಾಹಿಕ ಜೀವನವು ಸಾಬೀತಾಗುತ್ತದೆ. ಸಿಹಿ ಮತ್ತು ವ್ಯತ್ಯಾಸಗಳು ಕೊನೆಗೊಳ್ಳುತ್ತವೆ. ಇತರ ಬೆಂಬಲದಿಂದ ನೀವು ಸುಲಭವಾಗಿ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ರೋಗಗಳು ಕೊನೆಗೊಳ್ಳುತ್ತವೆ. ನೀವು ದೈಹಿಕ ಶಕ್ತಿ ಮತ್ತು ಶಕ್ತಿಯನ್ನು ಪಡೆಯುತ್ತೀರಿ. ನಿಮ್ಮ ಸೌಂದರ್ಯದ ಕಡೆಗೆ ಗಮನ ಕೊಡುತ್ತೀರಿ. ಕುಟುಂಬದಲ್ಲಿ ಯಾವುದೇ ಭಿನ್ನಾಭಿಪ್ರಾಯ, ಅಶಾಂತಿ ಅಥವಾ ಯಾವುದೇ ಶುಭ ಕಾರ್ಯಗಳು ಕಂಡುಬಂದರೆ ಬಾಕಿ ಇತ್ತು. ನಂತರ ಜನವರಿ ಹದಿನೆಂಟರ ನಂತರ ನಿಮ್ಮ ಕುಟುಂಬ, ನಿಮ್ಮ ವೈವಾಹಿಕ ಜೀವನ, ನಿಮ್ಮ ಸಂಬಂಧಗಳ ಬಗ್ಗೆ ನಿಮ್ಮ ಎಲ್ಲಾ ಆಸೆಗಳನ್ನು ಮತ್ತು ಆಸೆಗಳನ್ನು ಪೂರೈಸುವ ಸಾಧ್ಯತೆ ಇದೆ. ಆದರೆ ಜನವರಿ ಹದಿನೆಂಟರಿಂದ ಶುಕ್ರ ಮತ್ತು ಬುಧದ ಸಂಯೋಗವೂ ಮಳೆಯಾಗುತ್ತದೆ. ಮಹಾಲಕ್ಷ್ಮಿಯ ಆಶೀರ್ವಾದ. ಹಣ ಗಳಿಸುವ ಸಾಧ್ಯತೆಗಳು ತುಂಬಾ ಪ್ರಬಲವಾಗುತ್ತವೆ. ಏಕೆಂದರೆ ಸ್ನೇಹಿತರೆ, ಗ್ರಹವು ಎಂಟನೇ ಮನೆಯಿಂದ ಸಾಗಿದಾಗಲೆಲ್ಲಾ ಕೆಲಸಗಳನ್ನು ಮಾಡಿ. ಆದರೆ ನೀವು ಧನು ರಾಶಿಯ ಕಡೆಗೆ ಅಂದರೆ ಅದೃಷ್ಟದ ಸ್ಥಳದ ಕಡೆಗೆ ಚಲಿಸುವಾಗ ನಿಮ್ಮ ಅದೃಷ್ಟವು ಮೇಷರಾಶಿಯಲ್ಲಿ ಏರಲು ಪ್ರಾರಂಭಿಸುತ್ತದೆ. ನಿಮ್ಮ ಅದೃಷ್ಟವು ಜನವರಿಯಿಂದಲೇ ಉದಯಿಸಲು ಪ್ರಾರಂಭಿಸುತ್ತದೆ ಮತ್ತು ಈ ವರ್ಷವು ನಿಮಗೆ ತುಂಬಾ ವಿಶೇಷವಾಗಿರುತ್ತದೆ. ಗ್ರಹಗಳು ಒಂಬತ್ತನೇ ಮನೆಯತ್ತ ಸಾಗುವುದರಿಂದ ನಿಮ್ಮ ಕೆಲಸವು ಪೂರ್ಣಗೊಳ್ಳುತ್ತದೆ. ಹೊಸ ವರ್ಷದಲ್ಲಿ ನೀವು ಬಹಳಷ್ಟು ಸಾಧಿಸುವಿರಿ ಎಂದು ತೋರುತ್ತದೆ ಮತ್ತು ನಿಮ್ಮ ಲಾಭವನ್ನು ನಿಗದಿಪಡಿಸಿದಾಗ ಜನವರಿ ಹದಿನೆಂಟರಿಂದ ಇದು ಸಂಪೂರ್ಣವಾಗಿ ರೂಪುಗೊಳ್ಳುತ್ತಿದೆ. ಅಂತಹ ಕೆಲಸವನ್ನು ನಿಮಗಾಗಿ ಮಾಡಬಹುದು. ಅದಕ್ಕಾಗಿ ನೀವು ಇಡೀ ವರ್ಷ ಕಾಯುತ್ತಿರಬಹುದು. ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಅಂತಹ ಪರಿಸ್ಥಿತಿ ನಿಮಗೆ ಬರಲಿದೆ. ಸ್ನೇಹಿತರೆ, ಶನಿಗ್ರಹದ ಬಗ್ಗೆ ಮಾತನಾಡುತ್ತಾ, ಶನಿಯು ಈ ತಿಂಗಳು ಕುಂಭದಲ್ಲಿದ್ದು ರಿಯಲ್ ಎಸ್ಟೇಟ್ನಿಂದ ಲಾಭವನ್ನು ನೀಡುತ್ತಾನೆ. ಮರಳು, ಜಲ್ಲಿ, ಕಬ್ಬಿಣ, ಎಣ್ಣೆ, ನಿಕಲ್, ಜಿಂಕ್, ಕಲ್ಲಿದ್ದಲು, ಬಣ್ಣ ಎಲ್ಲಾ ಕೆಲಸಗಳಿಂದ ನಿಮಗೆ ಲಾಭವನ್ನು ನೀಡುತ್ತದೆ. ಭೂಮಿಯ ಖರೀದಿ ಮತ್ತು ಮಾರಾಟವು ನಿಮಗೆ ಲಾಭವನ್ನು ನೀಡುತ್ತದೆ. ಈ ವರ್ಷ ಜನವರಿ ಹದಿನೆಂಟರ ನಂತರ ಶುಕ್ರ ಸಂಬಂಧಿತ ಕೆಲಸವು ಜನವರಿ ಹದಿನೆಂಟರ ನಂತರ ನಿಮಗೆ ಲಾಭವನ್ನು ನೀಡುತ್ತದೆ. ಲೈನ್, ಟೂರ್ ಮತ್ತು travel, modelling, T V, film industry, food and drink, jewellery ಮತ್ತು ಕಾಸ್ಮೆಟಿಕ್ ನಿಮ್ಮ ಕೆಲಸವು ನಿಮಗೆ ಎಲ್ಲಾ ರೀತಿಯಲ್ಲಿ ಪ್ರಯೋಜನವನ್ನು ನೀಡಿದರೆ, ನೀವು ಆಂತರಿಕ ಕೆಲಸದಲ್ಲಿ ತೊಡಗಿಸಿಕೊಂಡರೆ ನಂತರ ಹಣ ಗಳಿಸುವ ಅವಕಾಶವೂ ಬಲವಾಗಿರುತ್ತದೆ. ಈ ತಿಂಗಳು ಜನವರಿ ಹದಿನೆಂಟರ ನಂತರ ಹಣದ ಅಧಿಪತಿ ನಿಮ್ಮ ಅದೃಷ್ಟಕ್ಕೆ ಬರುತ್ತಾರೆ. ಆಗ ಅದೃಷ್ಟವು ನಿಮಗೆ ಹಣವನ್ನು ಗಳಿಸುವ ಅವಕಾಶವನ್ನು ನೀಡುತ್ತದೆ. ಈ ತಿಂಗಳು ಪರಿಸ್ಥಿತಿಯು ಲಾಟರಿಯವರೆಗೆ ಇರುತ್ತದೆ. ನಿಮ್ಮ ಜನ್ಮ ಕುಂಡಲಿಯಲ್ಲಿ ಮಾತ್ರ ಯೋಗ ಇರಬೇಕು. ಜಾತಕದಲ್ಲಿ ಭಾಗೇಶ, ಪಂಚಮೇಶ ಅಥವಾ ಧನೇಶ ಬಲಿಷ್ಠನಾಗಿದ್ದರೆ ನಂಬಿ ಜನವರಿ ಹದಿನೆಂಟರ ನಂತರ ಕುಳಿತಲ್ಲೇ ಹಣ ಗಳಿಸುವ ಪರಿಸ್ಥಿತಿ ಕಾಣಬಹುದು. ಸ್ನೇಹಿತರೆ, ಗುರುವಿನ ಬೃಹಸ್ಪತಿ ಹಾಗೂ ರಾಹುವಿನ ಚಾಂಡಾಲ ದೋಷ ಮುಗಿದು ಮೂವತ್ತೊಂದರಂದು ಗುರುಗ್ರಹದ ಪ್ರತ್ಯಕ್ಷ ಅಂದರೆ ಮೂವತ್ತೊಂದನೇ ಡಿಸೆಂಬರ್ ಎರಡು ಸಾವಿರ ಇಪ್ಪತ್ಮೂರರಂದು ಸಂಭವಿಸಿದೆ. ಅಂದರೆ ಜನವರಿ ತಿಂಗಳ ಆರಂಭದಿಂದ ಗುರುವಿನ ಆಶೀರ್ವಾದ ನಿಮಗೆ ದೊರೆಯುತ್ತದೆ. ನಿಮ್ಮ ವೈವಾಹಿಕ ಜೀವನವನ್ನು ಸುಧಾರಿಸುತ್ತದೆ, ವೈವಾಹಿಕ ಸುಖವನ್ನು ನೀಡುತ್ತದೆ, ಒಂಟಿಗರಿಗೆ ಒಳ್ಳೆಯ ಪ್ರಸ್ತಾಪಗಳನ್ನು ನೀಡುತ್ತದೆ. ಇದು ನಿಮ್ಮ ಜೀವನ ಸಂಗಾತಿಗೆ ಪ್ರಗತಿಯನ್ನು ನೀಡುತ್ತದೆ. ಇದು ಪಾಲುದಾರಿಕೆಯ ಅವಕಾಶಗಳನ್ನು ನೀಡುತ್ತದೆ. ನೀವು ಧಾರ್ಮಿಕ ಚಟುವಟಿಕೆಗಳಲ್ಲಿ ಆಸಕ್ತಿ ಹೊಂದುವಿರಿ. ಈ ಸಮಯವು ನಾಲ್ಕು ಪಟ್ಟು ಹೆಚ್ಚಾಗುತ್ತದೆ. ನೀವು ಬುದ್ಧಿವಂತಿಕೆಯಿಂದ ಯೋಚಿಸುವಿರಿ. ತಪ್ಪು ಜನರ ಸ್ಥಿರತೆ, ತಪ್ಪು ಪ್ರವೃತ್ತಿಗಳನ್ನು ಬಿಟ್ಟುಬಿಡಿ. ಹೊಸ ದಿಕ್ಕು, ಹೊಸದೊಂದು. ಈ ಸಮಯದಲ್ಲಿ ನೀವು ಒಂದು ರೇಖೆಯನ್ನು ತೆಗೆದುಕೊಳ್ಳುತ್ತೀರಿ. ಅದು ನಿಮಗೆ ಒಳ್ಳೆಯದು ಎಂದು ಸಾಬೀತುಪಡಿಸುತ್ತದೆ. ಅದು ನಿಮಗೆ ಗೌರವವನ್ನು ನೀಡುತ್ತದೆ. ನೀವು ಎಲ್ಲ ರೀತಿಯಲ್ಲೂ ಶುಭ ಫಲಿತಾಂಶಗಳನ್ನು ಪಡೆಯುತ್ತೀರಿ.
ಒಂದೇ ಒಂದು ವಿಚಾರದಲ್ಲಿ ಜಾಗ್ರತೆ ವಹಿಸಿ. ಮೇಷರಾಶಿಯಲ್ಲಿ ಗುರು ಸ್ಥೂಲಕಾಯವನ್ನು ಕೊಡುತ್ತಾನೆ. ಆಹಾರ ಪಾನೀಯಗಳ ಬಗ್ಗೆ ಗಮನವಿರಲಿ. ಇದಲ್ಲದೆ ಗುರುಗ್ರಹದಿಂದ ನಿಮಗೆ ಯಾವುದೇ ಸಮಸ್ಯೆ ಎದುರಾಗುವುದಿಲ್ಲ. ವೈದ್ಯರು, ಇಂಜಿನಿಯರ್ಗಳು, ಚಾರ್ಟರ್ಡ್ ಅಕೌಂಟೆಂಟ್ಗಳು ಅಥವಾ ಫೈನಾನ್ಸ್ಗೆ ಸಂಬಂಧಿಸಿದ ಜನರಿಗೆ ಈ ತಿಂಗಳು ಬಹಳ ಮುಖ್ಯವೆಂದು ಸಾಬೀತುಪಡಿಸುತ್ತದೆ. ಏಕೆಂದರೆ ಡಿಸೆಂಬರ್ ಮೂವತ್ತೊಂದರಂದು ಗುರುಗ್ರಹದ ತಕ್ಷಣ ಸಂಭವಿಸುತ್ತದೆ. ನೀವು ಸರಿಯಾದ ಹಾದಿಯಲ್ಲಿರುತ್ತೀರಿ ಮತ್ತು ಜನವರಿಯಾದ್ಯಂತ ನೀವು ತಕ್ಷಣ ಫಲಿತಾಂಶಗಳನ್ನು ಕಾಣಲು ಪ್ರಾರಂಭಿಸುತ್ತೀರಿ. ಗುರುಗ್ರಹದ ಅನುಗ್ರಹದಿಂದ ನೀವು ವಿಶೇಷ ಫಲಿತಾಂಶಗಳನ್ನು ಪಡೆಯುತ್ತೀರಿ. ಬದಲಿಗೆ ವಿದೇಶಿ ವಸಾಹತು ಅಥವಾ ವಿದೇಶಕ್ಕೆ ಹೋಗುವ ಯಾವುದೇ ಕೆಲಸವನ್ನು ಈ ಸಮಯದಲ್ಲಿ ಮಾಡಬಾರದು. ಲಾಭ ಮಾಡಲಾಗುವುದು ಮತ್ತು ಕೆಲಸ ಮಾಡಲಾಗುತ್ತದೆ. ಒಟ್ಟಾರೆ ನಿಮ್ಮ ದಿನಗಳು ಹಿಂತಿರುಗುತ್ತವೆ. ನೀವು ಕಾಯುತ್ತಿದ್ದ ದಿನವಿದು. ಈ ತಿಂಗಳು ರಾಹುವಿಗೆ ಒಂದೇ ಒಂದು ಪರಿಹಾರವನ್ನು ಮಾಡಿ ಸ್ನೇಹಿತರೆ. ರಾಹು ಈ ತಿಂಗಳು ತಲೆನೋವು ತರಬಹುದು, ಕೂದಲು ಉದುರುವುದು ಒತ್ತಡಕ್ಕೆ ಕಾರಣವಾಗಬಹುದು. ಆದ್ದರಿಂದ ಇದಕ್ಕಾಗಿ ಒಂದು ಹಿಡಿ ಬಾರ್ಲಿ ನೀರನ್ನು ತೆಗೆದುಕೊಳ್ಳಿ ಮತ್ತು ಕನಿಷ್ಠ ಬುಧವಾರದಂದು ಕಾಳಜಿ ವಹಿಸಿ. ನೀವು ಸತತ ಎಂಟು ಬುಧವಾರಗಳ ಕಾಲ ಈ ಪರಿಹಾರವನ್ನು ಮಾಡಬೇಕು. ಇದಲ್ಲದೆ ಬುಧವಾರದಂದು ಕೂಡ ಜನವರಿ ಏಳರವರೆಗೆ ನೀವು ಪಕ್ಷಿಗಳಿಗೆ ಧಾನ್ಯಗಳನ್ನು ತಿನ್ನಬೇಕು ಮತ್ತು ಶುಕ್ರವಾರದಂದು ನೀವು ಬಡ ಮಹಿಳೆಗೆ ಸಹಾಯ ಮಾಡಬೇಕು. ವೀಕ್ಷಕರೇ, ಇದಾಗಿತ್ತು ಮೇಷರಾಶಿಯ ಜಾತಕದವರ ಜನವರಿ ಮಾಸದ ಗ್ರಹಗತಿಗಳ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.